ಪ್ರಮುಖವಾದ ದೇವಾಲಯಕ್ಕೆ ಬಂದಿದ್ದೇವೆ. ಈ ದೇವಾಲಯ ತುಮಕೂರಿನ ಬಹಳ ಹತ್ತಿರದಲ್ಲಿದೆ. ಇದು ಕೋತಿತೋಪು ಅಥವಾ ಈ ಸೀಬೆ ತೋಟ ಅಂತಕ್ಕಂಥ ಕಡೆಯಿಂದ ನಾವು ಬಂದಿದ್ದೇವೆ. ಇದು ವಾರ್ಡ್ ನಂಬರ್ ಇಪ್ಪತ್ತರಲ್ಲಿದೆ. ನನ್ನ ಹಿನ್ನೆಲೆಯಲ್ಲಿ ಕಾಣಿಸ್ತಕ್ಕಂಥದ್ದು ಸಾಯಿಬಾಬಾ ದೇವಸ್ಥಾನ. ಸುಮಾರು ಹದಿನೈದು ವರ್ಷಗಳ ಹಿಂದೆ ಆಗಿರ್ತಕ್ಕಂಥ ಈ ದೇವಸ್ಥಾನ ಬಹಳ ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ. ಒಳ್ಳೆ ಬಹಳಷ್ಟು ಭಕ್ತಾದಿಗಳಿಗೆ ಇದು ಪ್ರತಿ ದಿವಸ ದರ್ಶನವನ್ನು ಕೊಡ್ತಾ ಇದೆ. ಈ ವಿಶೇಷತೆಯ ಬಗ್ಗೆ, ಈ ದೇವಾಲಯದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ ಬನ್ನಿ. ಏನೇನು ಈ ದೇವಾಲಯದ ವಿಶೇಷತೆ ಅಂತ ನೋಡ್ತಾ ಹೋಗೋಣ. ನೋಡಿ ಬಂಧುಗಳೇ, ಇದು ಈ ಸೀಬೆ ತೋಟ ಆ ರೋಡಲ್ಲಿ ಬಂದರೆ ವೈಸಿರಿ ಕ್ಯಾಂಪಸ್ ಅಂತಕ್ಕಂಥದ್ದು ನಮಗೆ ಕಾಣಿಸುತ್ತೆ. ಆ ವೈಸಿರಿ ಕ್ಯಾಂಪಸ್ಸಿಂದ ನಾವು ಒಳಗಡೆ ಬಂದರೆ ಇದು ವೈಸಿರಿ ಕ್ಯಾಂಪಸ್, ಇದು ಇದು ಡಿಗ್ರಿ ಕಾಲೇಜು ಮತ್ತು ಪಿ ಯು ಕಾಲೇಜಲ್ಲಿ ಇರುತ್ತೆ. ಈ ಸಾಯಿ ಶಿಕ್ಷಾ ನಿಕೇತನ್ ಅಂತಕ್ಕಂಥ ಒಂದು ಇಲ್ಲಿ ನಮಗೆ ವೆಹಿಕಲ್ ಇದೆ ನೋಡಿ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಈ ಕಮಲದ ರೀತಿಯಲ್ಲಿ ನಮಗೆ ಮೊದಲಿಗೆ ನೋಡ್ತಕ್ಕಂಥದ್ದು ದೇವಾಲಯ ಕಮಲದ ಒಂದು ಜಗತಿಯ ಹಿನ್ನೆಲೆಯಲ್ಲಿ ಕಾಣಿಸ್ತಾ ಇದೆ ನೋಡಿ. ಇದು ದೇವಾಲಯ, ಪ್ರಮುಖವಾದ ದೇವಾಲಯ. ಈಗ ಬನ್ನಿ ಒಳಗಡೆ ಹೋಗೋಣ. ದೇವಾಲಯದ ಒಳಗಡೆ ಏನೇನಿದೆ, ವಿಶೇಷತೆ ಇದೆ ಅಂತ ನಾವು ಗಮನಿಸ್ತಾ ಹೋಗೋಣ. ಬಹಳ ಸ್ವಚ್ಛವಾಗಿರ್ತಕ್ಕಂಥ ಪರಿಸರವನ್ನು ನಾವು ಕಾಣ್ಬೋದು. ಈ ದೇವಾಲಯವನ್ನು ಯಾರ್ಯಾರು ನಿರ್ವಹಣೆ ಮಾಡ್ತಾರೆ, ಯಾಕಂದ್ರೆ ಇದು ಒಂದು ಖಾಸಗಿ ದೇವಾಲಯ, ಒಂದು ಟ್ರಸ್ಟ್ಗಳು ನಿರ್ಮಾಣ ಇದನ್ನು ಮೇಂಟೈನ್ ಮಾಡ್ತಕ್ಕಂಥದ್ದು. ಶ್ರೀ ಶಿರಡಿ ಸಾಯಿಬಾಬಾ ದ್ವಾರಕಾ ಮಂದಿರ ಟ್ರಸ್ಟ್ ಅಂತ, ಅಣೆತೋಟ ರಸ್ತೆ, ಅಂಬೇಡ್ಕರ್ ನಗರ, ತುಮಕೂರು. ಇಷ್ಟು ಜನ ಇಲ್ಲಿ ಟ್ರಸ್ಟ್ ಹಿಡಿತಾರೆ. ಶ್ರೀ ಸಾಯಿ ಚಂದ್ರಶೇಖರ ಬಾಬಾ ಅಂತಕ್ಕಂಥವ್ರು ಮತ್ತು ಅವರ ಬೇರೆ ಬೇರೆ ಎಲ್ಲ ಬಂಧುಗಳು ಇದಕ್ಕೆ ಟ್ರಸ್ಟಿಗಳಾಗಿ ಈ ದೇವಾಲಯವನ್ನು ಬಹಳ ಚೆನ್ನಾಗಿ ನಿರ್ವಹಣೆ ಮಾಡ್ತಾ ಇದ್ದಾರೆ. ಬನ್ನಿ ಈ ದೇವಾಲಯದ ವಿಶೇಷತೆ ಬಗ್ಗೆ ನೋಡ್ತಾ ಹೋಗೋಣ. ಬಹಳ ಅಚ್ಚುಕಟ್ಟಾಗಿರ್ತಕ್ಕಂಥ ಒಂದು ದೇವಾಲಯ ಇದೆ. ಒಂದು ನೀಲಿ ಗಗನದಲ್ಲಿ ಅಲ್ಲಲ್ಲಿ ಇರ್ತಕ್ಕಂತಹ ಬಿಳಿಯ ಮೋಡಗಳಲ್ಲಿ ಸಾಯಿಬಾಬಾ ಮತ್ತು ನಮ್ಮ ಧಾರ್ಮಿಕ ಸಂಕೇತ ಓಂ ಕಾಣಿಸ್ತಾ ಇದೆ. ಅಲ್ಲಿಂದ ನಾವು ಕೆಳಗಡೆ ಬಂದರೆ ಸಾಯಿಬಾಬಾ ಮಂದಿರ ಬಹಳ ಚೆನ್ನಾಗಿದೆ. ಇಲ್ಲಿ ಇತ್ ಕಾಕಡ ಆರತಿ, ಮಹಾಮಂಗಳಾರತಿ ಪ್ರತಿ ದಿವಸ ನಡೀತಾ ಇರುತ್ತೆ. ಅದರಲ್ಲೂ ಗುರುಪೂರ್ಣಿಮೆ ದಿವಸ ಇಲ್ಲಿ ವಿಶೇಷವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಾರೆ. ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರ ಗುರುಪೂರ್ಣಿಮೆ ದಿವಸ ಬಹಳಷ್ಟು ಚೆನ್ನಾಗಿ ಇಲ್ಲಿ ಕಾರ್ಯಕ್ರಮಗಳು ಆಗಿದೆ. ಬನ್ನಿ ಒಳಗಡೆ ಹೋಗೋಣ. ಈ ವಿಶೇಷತೆ, ದೇವಸ್ಥಾನದ ವಿಶೇಷತೆ ಏನಂತ ನೋಡ್ತಾ ಹೋಗೋಣ. ಮೊದಲಿಗೆ ನಮಗೆ ನಂದಿ ದ್ವಾರದಲ್ಲಿ ನಂದಿ ಕಾಣಿಸುತ್ತೆ. ಆ ನಂತರ ಶ್ರೀ ಸಾಯಿನಾಥ್ ಮಹಾರಾಜರವರ ದರ್ಶನವನ್ನು ನಾವು ಕಾಣ್ಬೋದು.
ಬಹಳ ಉತ್ತಮವಾದ ವಿಗ್ರಹದೊಂದಿಗೆ ಸಾಯಿನಾಥ್ ಮಹಾರಾಜ್ ಅವರು ನಮಗೆ ದರ್ಶನ ಕೊಡ್ತಾರೆ. ಪ್ರತಿ ಗುರುವಾರದ ದಿವಸ ಬಹಳಷ್ಟು ಭಕ್ತಾದಿಗಳು ಇಲ್ಲಿ ಸೇರ್ತಾರೆ, ವಿಶೇಷ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾರೆ. ದೇವಾಲಯದ ದರ್ಶನ ಪಡ್ಕೊಂಡು ನಾವು ದೇವಾಲಯದ ಎಡಭಾಗದಲ್ಲಿ ಒಂದು ಸುತ್ತು ಹಾಕೋಣ. ಇಲ್ಲಿ ಮತ್ತೊಂದು ಸಾಯಿನಾಥ್ ಮಹಾರಾಜರವರ ವಿಗ್ರಹವನ್ನು ನಾವು ಕಾಣ್ಬೋದು. ಬಹಳ ಉತ್ತಮವಾದ ವಿಗ್ರಹ. ಈಗ ಪ್ರತಿ ಗುರುವಾರದಂದು ಇಲ್ಲಿ ಸಾಯಿಬಾಬಾ ಅವರಿಗೆ ಪಲ್ಲಕ್ಕಿ ಉತ್ಸವ ಮಾಡ್ತಾರೆ. ನೋಡಿ, ಇಲ್ಲಿ ಪಂಚಮುಖಿ ಗಜಾನನ ಒಂದು ವಿಗ್ರಹ ಇದೆ. ಪ್ರತಿ ದಿವಸ ಇದಕ್ಕೆ ಪೂಜೆ ಮಾಡ್ತಾರೆ. ಆ ನಂತರ ಪ್ರತಿ ಹುಣ್ಣಿಮೆಯಂದು ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಸಹ ಕೈಂಕರ್ಯಗಳನ್ನು ನಡೆಸ್ಕೊಂಡು ಬರ್ತಾರೆ. ನೋಡಿ, ಈ ದೇವಾಲಯದ ಎರಡು ಬದಿಗಳಲ್ಲಿ ಉತ್ತಮವಾಗಿರ್ತಕ್ಕಂಥ ದೊಡ್ಡ ಮಿರರ್ಗಳನ್ನು ಅಳವಡಿಸಿದ್ದಾರೆ. ಅದು ಇನ್ನೂ ದೇವಾಲಯದ ಸೌಂದರ್ಯವನ್ನು ಹೆಚ್ಚು ಮಾಡುತ್ತೆ. ಬಹಳ ಶಾಂತವಾದ ಪರಿಸರದಲ್ಲಿ ಇರ್ತಕ್ಕಂಥ ಈ ದೇವಾಲಯ ಬಹಳಷ್ಟು ಜನ ಭಕ್ತಾದಿಗಳನ್ನು ಕೈ ಬೀಸಿ ಕರೆಯುತ್ತೆ. ಇನ್ನು ಮುಂದೆ ಸ್ವಲ್ಪ ನಾವು ಹೋದರೆ ದೇವಾಲಯದ ಸಾಯಿಬಾಬಾ ವಿಗ್ರಹದ ಎಡಭಾಗದಲ್ಲಿ ಒಂದು ದೊಡ್ಡ ಚಿತ್ರಪಟ ಇದೆ. ಆ ನಂತರ ಹಾಗೆ ನಾವು ಕೆಳಗಡೆ ಬಂದರೆ ಇಲ್ಲಿ ಕೂರ್ಮ ಅವತಾರದ ಒಂದು ಸ್ವಾಮಿಗೆ ಕೂರ್ಮ ಪೂಜೆ ಸಲ್ಲಿಸ್ತಕ್ಕಂಥ ಒಂದು ವಿಗ್ರಹವನ್ನು ನಾವು ಕಾಣ್ಬೋದು. ಮತ್ತೊಂದು ಸಾಯಿಬಾಬಾರ ವಿಶೇಷ ಪುತ್ಥಳಿಯನ್ನು ಇಲ್ಲಿ ನಾವು ಕಾಣ್ಬೋದು. ಈ ಎಲ್ಲ ಪೂಜಾ ಕೈಂಕರ್ಯಗಳನ್ನು ನೋಡ್ಕೊಳ್ಳೋದಕ್ಕೆ ಮಧ್ಯಪ್ರದೇಶದಿಂದ ಒಬ್ಬರು ಅರ್ಚಕರು ಇಲ್ಲಿದ್ದಾರೆ. ಇವರ ಹೆಸರು ಬೋಳಾನಾಥ್ ಅಂತ, ಮಧ್ಯಪ್ರದೇಶದ ಅರ್ಚಕರು. ಈ ದೇವಾಲಯದ ವಿಶೇಷತೆ ಬಗ್ಗೆ ಮತ್ತು ಅಲ್ಲಿ ಪೂಜಾ ಕೈಂಕರ್ಯಗಳ ಬಗ್ಗೆ ಅವ್ರನ್ನ ಕೇಳ್ತಾ ಹೋಗೋಣ ಬನ್ನಿ. ಸ್ವಾಮಿ, ಎಷ್ಟು ವರ್ಷಗಳಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡಲಾಗಿದೆ? ಎಷ್ಟು ವರ್ಷ ಈ ದೇವಾಲಯ ನಿರ್ಮಾಣ ಮಾಡಿ?
ನಮಸ್ಕಾರ ಸರ್, ಇದು ದೇವಸ್ಥಾನಕ್ಕೆ ಓಪನ್ ಐತೆ, ಇದು ಹನ್ನದ್ ಹದಿನೈದು ವರ್ಷ ಆಯ್ತು ಸರ್.
ತಾವು ಎಷ್ಟು ವರ್ಷಗಳಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ?
ನಾನು ನಮಗೆ ಎರಡು ವರ್ಷ ಆಯ್ತು ಸರ್ ಇಲ್ಲಿ.
ಎರಡು ವರ್ಷ.
ಹ್ಮ್.
ಎರಡು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಾ.
ಹಾ ಸರ್.
ಯಾವ ದಿನಗಳಂದು ಬಹಳಷ್ಟು ಜನ ಭಕ್ತಾದಿಗಳು ಬರ್ತಾರೆ ಇಲ್ಲಿ?
ಸರ್, ಇದು ದಿನ ಬರ್ತಾರೆ, ಬಟ್ ಗುರುವಾರ ಗುರುವಾರ ಜಾಸ್ತಿ ಬರ್ತಾರೆ. ಸ್ವಲ್ಪ ವಿಶೇಷ ಪೂಜೆ ಮಾಡ್ತೀನಿ ಗುರುವಾರ, ಇದು ಬಾಬಾಂಗೆ ಅಭಿಷೇಕ, ಪಾಲಕಿ ಸೇವೆ ಮಾಡ್ತೀನಿ, ಅವರು ಆರ್ ನಾಲ್ಕು ಟೈಮ್ಗೆ ಆರತಿ ಮಾಡ್ತೀನಿ, ಭಜನೆ ಮಾಡ್ತೀನಿ, ಎಲ್ಲ ಗುರುವಾರಗೆ ವಿಶೇಷ ಇದೆ, ಅವರ ಜನ ಜಾಸ್ತಿ ಬರ್ತಾರೆ ಸರ್.
ಪ್ರತಿ ದಿವಸ ನಾಲ್ಕು ಟೈಮ್ ಆರತಿ ಮಾಡ್ತೀರಾ? ಕಾಕಡ ಆರತಿ.
ಸರ್ ಹಾ, ಪ್ರತಿದಿನ ಬೆಳಗ್ಗೆ ಆರು ಗಂಟೆಗೆ ಕಾಕಡ ಆರತಿ ಮಾಡ್ತೀನಿ. ಆಮೇಲೆ ಸೆವೆನ್ ಥರ್ಟಿ ಅಭಿಷೇಕ ಆರತಿ ಮಾಡ್ತೀನಿ. ಆಮೇಲೆ ಹನ್ನೆರಡು ಗಂಟೆಗೆ ಮಧ್ಯಾಹ್ನ ಆರತಿ, ಆಮೇಲೆ ಸಂಜೆಗೆ ಆರು ಗಂಟೆ ಸಂ ಸಂಜೆ ಆರತಿ ಮಾಡ್ತೀನಿ. ಆಮೇಲೆ ರಾತ್ರಿಗೆ ಸೆವೆನ್ ಫೋರ್ಟಿ ಫೈವ್ ಸೇಜ್ ಆರತಿ ಮಾಡ್ತೀನಿ ಸರ್.
ಹ್ಮ್ ಒಟ್ಟು ನಾಲ್ಕು ಆರತಿಗಳು ಮಾಡ್ತೀರಾ?
ನಾಲ್ಕು ಆರತಿ ದಿನ ಮಾಡ್ತೀನಿ.
ಶಿರ್ಡಿನಲ್ಲಿ ಏನು ಪೂಜಾ ಕೈಂಕರ್ಯ ಮಾಡ್ತೀರೋ ಇಲ್ಲಿ ಅದೇ ತರ ಪೂಜೆಗಳನ್ನು ಮಾಡ್ತೀರಾ?
ಹಾ, ಸೇಮ್ ಸೇಮ್ ಇಲ್ಲಿ ಮಾಡ್ತೀನಿ ಸರ್.
ಎಲ್ಲ ಪೂಜೆ ಒಂದೇ ತರ ಮಾಡ್ತೀರಾ? ಆಮೇಲೆ ಯಾವ ಹಬ್ಬಗಳು ಜಾಸ್ತಿ, ಹಬ್ಬ ಯಾವ ಹಬ್ಬ ಜಾಸ್ತಿ ಮಾಡ್ತೀರಾ ಇಲ್ಲಿ?
ಸರ್, ಇಲ್ಲಿ ಇದು ಗುರು ಪೂರ್ಣಿಮಾಗೆ ಗುರು ಪೂರ್ಣಿಮಾ ಗುರು ಪೂರ್ಣಿಮಾ ವಿಶೇಷ ಹಬ್ಬ ಮಾಡ್ತೀನಿ. ಅವರ ಇದು ಫಸ್ಟ್ ಜನವರಿ ಬರ್ತಾರೆ, ಈಗ ಮಾಡ್ತಾರೆ ವಿಶೇಷ ಹಬ್ಬ, ಎಲ್ಲ ಜನ ಬರ್ತಾರೆ. ಆಮೇಲೆ ಇದು ರಾಮನವಮಿಗೆ ಎಲ್ಲ ಮಾಡ್ತಾರೆ. ಅವ್ ಇದು ಯಾವ್ದೋ ಹಬ್ಬ ಬರ್ತಾರೆ, ಮಾಡ್ತಾರೆ ಇಲ್ಲಿ ಎಲ್ಲ.
ಓಕೆ, ಈಗ ಭೋಲಾನಾಥ್ ಸರ್ ಅವರು ಶ್ರೀಮದ್ ಭಗವತ್ ಏನಾದ್ರು ಓದ್ತಾ ಇರೋದು ನೀವು?
ಸರ್, ಇದು ಶ್ರೀಮದ್ ಭಾಗವತ್ ಮಹಾಪುರಾಣ ಐತೆ
ಶ್ರೀಮದ್ ಭಾಗವತ್ ಮಹಾಪುರಾಣ ಓದ್ತಾ ಇದ್ದಾರೆ. ಪ್ರತಿ ದಿವಸ ಅದನ್ನ ಓದ್ತಾರೆ, ಜೊತೆಗೆ ಜಪ ಮಾಡ್ತಾರೆ. ಅವರ ಬೆರಳಲ್ಲಿ ಜಪಮಣಿ ಇದೆ. ದಿನಕ್ಕೆ ಎಷ್ಟು ಜಪಮಣಿ ಕೌಂಟ್ ಅಂತ ಮಾಡ್ತಾರೆ.
ಸರ್.
ಎಷ್ಟು ಜಪ ಮಾಡ್ತಾರೆ ಸರ್ ಡೈಲಿ?
ಆಯ್ತಾ ಸರ್, ಇದು ಮೂವತ್ತು ಸಾವಿರ ನಲ್ವತ್ತು ಸಾವಿರ ಮಾಡ್ತೀನಿ ಇದು ದಿನ ಸರ್.
ಶ್ರೀರಾಮ ಜಪ ಪ್ರತಿ ದಿವಸ ನಲವತ್ತು ಸಾವಿರ ಮಾಡ್ತಾರೆ. ನೋಡಿ, ಎಷ್ಟೊಂದು ಭಕ್ತಿ ಇರ್ತಕ್ಕಂಥದ್ದು. ಅವ್ರು ಇನ್ನೂ ಮದುವೆ ಆಗಿಲ್ಲ, ಒಂದು ಬ್ರಹ್ಮಚರ್ಯ ಜೀವನವನ್ನು ಮಾಡ್ತಾ ಸ್ವಾಮೀಜಿಯವರ ಒಂದು ಸೇವೆ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನೇನು ವಿಶೇಷ ಇದೆ ಈ ಒಂದು ದೇವಸ್ಥಾನದಲ್ಲಿ?
ಏನ್ ವಿಶೇಷ ಇದೆ ಅದೇ ಪೂಜಾ ಮಾಡ್ತೀನಿ ಇದು.
ಪ್ರತಿದಿನ ಪೂಜೆ ನಡೀತಾ ಇದೆ.
ಹ್ಮ್ ಸರ್.
ಇದನ್ನೆಲ್ಲ ಇದು ಟ್ರಸ್ಟ್ನವ್ರು ಮೇಂಟೈನ್ ಮಾಡ್ತಾರಾ ಇದಕ್ಕೆಲ್ಲ?
ಹಾ, ಎಲ್ಲ ಟ್ರಸ್ಟ್ ಮೆಂಟ್.
ಬೇರೆ ಹಬ್ಬಗಳಂದು ಯುಗಾದಿ ಅಂತ ಟೈಮ್ಗಳಲ್ಲಿ ಏನಾದ್ರು ವಿಶೇಷತೆ ಬಹಳ ಜನ ಬರ್ತಾರ ಭಕ್ತಾದಿಗಳು?
ಹಾ, ಬರ್ತಾರೆ, ಎಲ್ಲ ಬರ್ತಾರೆ
ಭೋಲಾನಾಥ್ ಸರ್ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳು. ಬಹಳ ಚೆನ್ನಾಗಿ ಪ್ರತಿದಿನ ಈ ಪೂಜೆ ಕೈಂಕರ್ಯಗಳನ್ನು ನಡೆಸ್ಕೊಂಡು ಹೋಗ್ತಾರೆ. ಮತ್ತು ರಾಮ ಜಪ ಯಜ್ಞ ಯಶಸ್ವಿಯಾಗಲಿ. ಇಂತಹ ಓದ್ತಕ್ಕಂಥ ಇವರು ಬಿ ಎ ಮತ್ತು ಬಿ ಎಡ್ ಸಂಸ್ಕೃತಲ್ಲಿ ಬಿ ಎ ಬಿ ಎಡ್ ಮಾಡಿದ್ದಾರೆ. ಬನಾರಸ್ ಯೂನಿವರ್ಸಿಟಿ ಎಲ್ಲಿ ಓದಿದ್ದಲ್ಲಿ ನೀವು?
ಸರ್.
ತಾವು ಓದಿದ್ದೆಲ್ಲಿ, ಎಲ್ಲಿ ಓದಿದ್ರಿ? ಸ್ಟಡಿ ಮಾಡಿದ್ದು ಸ್ಟಡಿ ಮಾಡಿ ಯೂನಿವರ್ಸಿಟಿ ಯಾವುದು?
University B H university, Bharat Hindu university, Varanasi sir.
Bharat ಯೂನಿವರ್ಸಿಟಿನಲ್ಲಿ ಓದಿದ್ದಾರೆ.
ಹ್ಮ್.
ಬಹಳ ಉತ್ತಮ ಸಂಸ್ಕೃತ ವಿದ್ವಾಂಸರಾಗಿದ್ದಾರೆ. ಮತ್ತೊಮ್ಮೆ ಭೋಲಾನಾಥ್ ಅವರಿಗೆ ಧನ್ಯವಾದಗಳು. ನೋಡಿ, ಈ ಸಾಯಿಬಾಬಾ ದರ್ಶನ ಮಾಡ್ಕೊಳ್ಳಿ. ಸಿ ಜಿ ವಿ ಆಟ ವೀಕ್ಷಕರಿಗಾಗಿ ಎಲ್ಲರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಧನ್ಯವಾದಗಳು, ನಮಸ್ಕಾರ.